ಎಲ್ಲರಿಗೂ ನಮಸ್ಕಾರ. ಸಿಗ್ನಲ್ ಮ್ಯಾನ್ 1971. Actually Bangalore film festival ಆದಾಗ ಅದಕ್ಕೂ ಮುಂಚೆ 2-3 ಸತಿ ನನ್ನ ಪ್ರದರ್ಶನ ಇದ್ದಾಗ ಕರೆದ್ರು, ನನಗೆ ಬರೋಕ್ಕಾಗಿಲ್ಲ. ಈ ಸತಿ ಕಟ್ಟಿಟ್ಟಾಗ ಆಜ್ಞೆ ಮಾಡಿದ್ರು ಬರಲೇಬೇಕು ಅಂತ. ಅಂದ್ರೆ ಬರ್ಬೇಕಾಗಿತ್ತು, ನಾನು ಇನ್ನೂ ನೋಡಿಲ್ಲ. ನನ್ನ ಹೆಂಡತಿ ನನ್ನ ಮಗಳು ಬಂದು ಸಿನಿಮಾ ನೋಡಿದ್ರು, ಅವರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಅಂಡ್ ಸಾವಾಗ ಹೇಳ್ತಾ ಇದ್ರು, ನನ್ನ 2-3 ಸಿನಿಮಾ ಮಾಡಿದ್ದಾರೆ ಅಂತ. ಸುಮ್ಮನೆ ಹೇಳಿದೆ ಯಾವತ್ತು ಡೇಟ್ ಹೇಳಿ ಅಂತ. ಅದೊಂದು ಕಂಫರ್ಟ್ ಝೋನ್ ಅದು. ಅಂದ್ರೆ ಅವರ ಟೇಸ್ಟ್ ನನಗೆ ಗೊತ್ತು, ಅವ್ರು ಮಾಡೋ ಸಿನಿಮಾ ಎಂಥದ್ದು ಅಂತ ನನಗೆ ಗೊತ್ತು. ಅದ್ಮೇಲೆ ಗೆಳೆಯ ವೆಂಕಟೇಶ್ ಪ್ರಸಾದ್ ಒಂದು ಥಿಯೇಟರ್ ಗ್ರೂಪ್, ವೆಂಕಟೇಶ್ ಪ್ರಸಾದ್ ಬಹಳ ಒಂದು 15-20 ವರ್ಷದ ಪರಿಚಯ. ಸೊ ಎಲ್ಲರ ಅಭಿರುಚಿ ಗೊತ್ತಿರೋದ್ರಿಂದ ನನಗೆ ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬಾ ಏನು ಹಿಂಜರಿಕೆ ಆಗಲಿ, ಕತೆ ಹೇಳಿ ಏನ್ ಮಾತಾಡ್ತೀನಿ ಏನ್ ಮಾಡ್ತೀನಿ ಅಂತ ಏನೋ ಅರ್ಥದಿಂದ ಯಾವ ಪ್ರಮೇಯವೂ ಇರ್ಲಿಲ್ಲ ನನಗೆ. ಸೊ ಹಾಗಾಗಿ ಬಹಳ ಖುಷಿಯಿಂದ ಒಪ್ಕೊಂಡೆ. ಬಟ್ ನನಗೆ ನಿಜವಾಗ್ಲೂ ತುಂಬಾ ಆಕ್ಟರ್ ಒಂದಷ್ಟು ಮೆಕ್ಯಾನಿಕಲ್ ಆಗಿ ನಾವು ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಬಟ್ ಈ ಸಿನಿಮಾ ಎಸ್ಪೆಷಲಿ ಬಹಳ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿತ್ತು. ಅಂದ್ರೆ ಸಾರ್ ಹೇಳ್ದಾಗೆ ಟ್ರೈನ್ ಹೈಯರ್ ಮಾಡೋದು, ಮತ್ತೆ ಅದಕ್ಕೊಂದು ದುಡ್ಡು ಕೊಟ್ಟಿರ್ತಾರೆ, ಬಹಳ ದೊಡ್ಡ ಅಮೌಂಟ್ ಕೊಟ್ಟಿರ್ತಾರೆ. ಎಷ್ಟು ಕ್ಲಿಷ್ಟವಾಗಿತ್ತು ಅಂತ ಹೇಳಿದ್ರೆ, ಮಳೆ ಬರ್ತಿತ್ತು ಆ ಟೈಮ್ನಲ್ಲಿ, ಮಳೆ ನಿಲ್ಬೇಕು, ಮಳೆಯಲ್ಲಿ ಶೂಟ್ ಮಾಡೋಕ್ಕಾಗಲ್ಲ. ಅಂಡ್ ಸರ್ ಹೇಳಿದಂಗೆ 2 ಸುರಂಗಗಳ ಮಧ್ಯೆ ಅದನ್ನು ಒಂದು ಸೆಟ್ ಹಾಕಿದ್ರು, ರೈಲ್ವೆ ಪ್ಲಾಟ್ಫಾರ್ಮ್ ತರದೊಂದು ಸೆಟ್. ನಾನು ಗಾರ್ಡ್ ಪಾತ್ರವನ್ನು ಮಾಡಿದ್ದೀನಿ, ಮಾರ್ಟಿನ್ ಅಂತ. ಸೊ ಅದ್ರ ಮಧ್ಯೆ ನಾನು ನನ್ನ ಮತ್ತೆ Prakash Belawaﷺi ಸಂಬಂಧ ಏನು, ನಮ್ಮ ಮಾತುಕತೆಗಳೇನು, ಇದೆಲ್ಲವೂ ನಡೆಯುತ್ತೆ. ನಾನು ಸ್ಟೇಷನ್ ಇಳಿಯೋದು ಬಹಳ ಲೇಟೆಸ್ಟ್ ಸ್ಟೇಜ್ ಅಲ್ಲಿ, ಅದರ ನಡುವೆ ಒಂದು 2 ಸೀನ್ ನಡೆಯುತ್ತೆ. ಅದು ಏನು ಟ್ರೈನ್ ನಡೀತಾ, ಟ್ರೈನ್ ಹೋಗ್ತಾ ಇರುತ್ತೆ, ಅದ್ರ ನಡುವೆ ನಡಿಬೇಕು. ಇದರ ಮಧ್ಯೆ ಏನಂದ್ರೆ, ಊಟಿ ಕುನ್ನೂರಿಂದ ಏನ್ ಟ್ರೈನ್ ಹೋಗುತ್ತೆ ಅದು ರೆಗ್ಯುಲರ್, ಅವ್ರಲ್ಲಿ ಯಾವುದೇ ವ್ಯತ್ಯಾಸ ಇರಲಿಲ್ಲ. ಅದೇನ್ ಶೆಡ್ಯೂಲ್ ಟ್ರೈನ್ ಇತ್ತು ಅದು ನಡೀತಾನೆ ಇತ್ತು. ನಮ್ ಸಮಸ್ಯೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅದು ಹೊರಡುತ್ತೆ ಅಂತ ಅಲ್ಲಿಂದ ಅನೌನ್ಸ್ ಮಾಡಿದ ಕೂಡಲೇ ಅರ್ಧ ಗಂಟೆ ಮುಂಚೆ ನಾವು ಶೂಟಿಂಗ್ ನಿಲ್ಲಿಸ್ಬೇಕು. Because ಅದು ಹೋಗಿ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ನಮ್ ಟ್ರೈನ್ ಹೊರಡಬೇಕು. ಇದರ ನಡುವೆ ನಾವು 2 ಸೀನ್ ನಾವು ಯಾವ ರಿಹರ್ಸಲ್ ಮಾಡ್ತಾ ಇದ್ವಿ ಅದನ್ನ. ಆಮೇಲೆ it was a live audio, sound ಬರ್ತಾ ಇರುತ್ತೆ, engine sound, railway engine sound ಬರ್ತಾ ಇರುತ್ತೆ. ಇದರ ನಡುವೆ ನಾವು ಜೋರಾಗಿ ಮಾತಾಡಬೇಕು, ಅದು ಆಕ್ಟಿಂಗ್ ಬೇರೆ ಮಾಡಬೇಕು. ಇದು ಬಹಳ ಚಾಲೆಂಜಿಂಗ್ ಆಗಿತ್ತು ನನಗೆ. ಬಹಳ ಖುಷಿ ಆಯ್ತು ನನಗೆ. ಅಂದ್ರೆ ಕರೆಕ್ಟ್ ಈ ತರದ್ದು ನಿಜವಾಗ್ಲೂ ಚಾಲೆಂಜಿಂಗ್ ಕೆಲಸ ಅಂತ ಒಬ್ಬ ನಟನಿಗೆ. ಸೊ ಇದು ಹೊರಲಿ ಎಂಜಾಯ್. ಪ್ರಾಯಶಃ ನೀವು ಕರೀದೇ ಇದ್ರೆ ಮಿಸ್ ಮಾಡ್ಕೋತಾ ಇದ್ದೆ Venkatesh and sir, thank you ನನ್ಗೆ ಈ ತರದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸಣ್ಣ ಪಾತ್ರ ಅಂತ ಹೇಳಿದ್ರು, ಸಣ್ಣ ಪಾತ್ರ ಅಲ್ಲ, ಇರೋದೇ 3-4 ಪಾತ್ರ, ಅದು ನಾನು ಮೇಜರ್ ಪಾತ್ರನೇ. ಸೊ thank you. ಈ ತರದ ಪುಟ್ಟ ಪುಟ್ಟ ಪಾತ್ರಗಳನ್ನ ಯಾವಾಗ ಕೊಟ್ಟರು ಖಂಡಿತ ಮಾಡೋದಕ್ಕೆ ನನಗೆ ಆಸೆ ಆಗುತ್ತೆ, ಇಷ್ಟಪಡ್ತೀನಿ. ಚಾಲೆಂಜಿಂಗ್ ಆಗಿತ್ತು, ಗುಡ್ ಸಿನಿಮಾ.
Sir ಹೇಳಿದಂಗೆ ಇಂಡಿಯಾ ಬಾಂಗ್ಲಾ ವಾರ್ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವಂತ ಒಂದು cinema. I thoroughly enjoyed with my friends and ಅದ್ಭುತವಾದ ಕ್ರೂ. ಇಲ್ಲಿ ವೇದಿಕೆ ಮೇಲೆ ಕೂತಿರೋದ್ರಲ್ಲಿ ಗಣೇಶ್ ಬಾಬು ಸರ್ ಇರ್ಬೋದು ಮತ್ತೆ ಮೇಡಮ್ ಇರ್ಬೋದು, ಇವರಿಬ್ಬರನ್ನ ಬಿಟ್ಟು ಮಿಕ್ಕಿದ ಎಲ್ಲರ ಜೊತೆ ನನಗೆ ಆತ್ಮೀಯವಾದ ಪರಿಚಯ ಇದೆ, ಎಲ್ಲರ ಕೆಲಸಗಳು ಗೊತ್ತಿದೆ ನನಗೆ. ಅಂಡ್ ನಮ್ಮ ಶೇಖರ್ ಚಂದ್ರ ಮಾತಾಡಂಗಿಲ್ಲ, ಏನ್ ಅದ್ಭುತವಾದ ಫೋಟೋಗ್ರಫಿ ಅಂಡ್ ಸೋ ಸೆನ್ಸಿಬಲ್. ಅಂದ್ರೆ ಯಾವುದೇ ಒಂದು ಸಿನಿಮಾಗೆ, ಅಂದ್ರೆ regular so called commercial cinema ಇರ್ಬೋದು ಅಥವಾ what ever, ಈಗ ಸರ್ ಅಭಿರುಚಿ ಏನಿದೆ ಆ ಥರದ ಸಿನಿಮಾಗಳಿಗೂ ಎಲ್ಲದಕ್ಕೂ ಒಗ್ಗಿಕೊಳ್ಳೋ ಥರದ್ದು ಅಥವಾ ಎಲ್ಲದಕ್ಕೂ ತಯಾರಿಯಾಗಿ ಬರೋ ಥರದ ಒಂದು ಮನಸ್ಥಿತಿ ನಂಗೆ ಬಹಳ ಖುಷಿ ಆಯ್ತು. ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. And Ganesh Babu sir, hats off to your effort sir. ಸತ್ಯ ಹೇಳಿದ್ದು, ಈ ಥರದ ಸಿನಿಮಾಗಳಿಗೆ ಧೈರ್ಯ ಮಾಡೋದು ಬಹಳ ಕಷ್ಟ. ಸೊ ನೀವು ಧೈರ್ಯ ಮಾಡಿದ್ರಿ, ನಿಜವಾಗ್ಲೂ ಒಳ್ಳೆ ಸಿನಿಮಾಕ್ಕೆ ನೀವು ಧೈರ್ಯ ಮಾಡಿದ್ರಿ ಅಂತ ನನಗೆ ಅನ್ಸುತ್ತೆ. ಅಂಡ್ ನಾನು ಅವಾಗ ಯಾರು ಮಾತಾಡುವಾಗ ಹೇಳ್ತಾ ಇದ್ದೆ, ಏನ್ ಆ ಥರ commercial cinema, experimental cinema, P to pray ಆ ಥರದ್ದೆಲ್ಲ ಏನು ಸದ್ಯಕ್ಕಿಲ್ಲ ಅಂತ ಅನ್ಸುತ್ತೆ. ಆಫ್ಟರ್ ಎಸ್ಪೆಷಲಿ ಕರೋನಾ ತುಂಬಾ ಜನ ತುಂಬಾ OTT ಪ್ಲಾಟ್ಫಾರ್ಮ್ಸ್ಗೆ, ಸೀರೀಸ್ಗೆ ಎಕ್ಸ್ಪೋಸ್ ಆಗಿದ್ದಾರೆ. ಅದು ಜಿನ್ಸ್ ಬ್ರೇಕ್ ಆಗಿದೆ. ಅದು ಸೊ ಕಾಲ್ಡ್ ಬಿಗ್ ಹೀರೋಸ್ಗೆ ಕಮರ್ಷಿಯಲ್ ಸಿನಿಮಾ, ನಾಲ್ಕು ಫೈಟು, ನಾಲ್ಕು ಸಾಂಗು, ಓಕೆ, ಅವರ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಿಟ್ಟರೆ ಅದರ್ವೈಸ್ ತುಂಬಾ ಕಂಟೆಂಟ್ ನ ಕೇಳ್ತಾ ಇದ್ದಾರೆ ಜನ ಇವತ್ತು. ಆ ನಿಟ್ಟಿನಲ್ಲಿ ಈ ಸಿನಿಮಾ ಬಹಳ ದೊಡ್ಡ ಕೆಲಸ ಮಾಡುತ್ತೆ ಅಂತ ನನಗೆ ಅನ್ಸುತ್ತೆ. Prakash Belawadi sir makes you so comfortable. ನನಗೂ ಅಷ್ಟೇ, ನನ್ನ ಅವರ ಪರಿಚಯ ಬಹಳ ಹಳೆ, 15-20 ವರ್ಷದ ಪರಿಚಯ. ಸೊ ಹಾಗಾಗಿ ನಂಗೆ ಬಹಳ ಖುಷಿ ಆಯ್ತು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದು. ಚಾನ್ಸ್ ಕೊಟ್ಟದಕ್ಕೆ ಬಹಳ thanks and ಒಳ್ಳೇದಾಗ್ಲಿ. ಅಂಡ್ ಅಗೈನ್ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಸಿನಿಮಾನ ಪ್ರಮೋಟ್ ಮಾಡಿ. ಏನೋ ಮತ್ತೆ ಒಂದು ಲೀನ್ ಪೀರಿಯಡ್ ನಡುವೆ ಒಂದಷ್ಟು ಸಿನಿಮಾಗಳೀಗ ಚಿಗುತ್ಕೋತಾ ಇದೆ. ಆ ಸಾಲಿನಲ್ಲಿ ಈ ಸಿನಿಮಾ ಕೂಡ ನಿಲ್ಲಿ, ಈ ಸಿನಿಮಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. Thank you sir, thank you so much.
So much. Thank you. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಿಂಪಿ ಫಾಡಿಯಾ ಆ್ಯಂಡ್ ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು. ಅದಕ್ಕೆ with your permission I would like to speak in English. ಅದೇ ನಮ್ದು ಲೈನ್ ಫಿಲ್ಮ್ ಅಲ್ಲಿ. <laughs> So, but I'm going to use it here as well. First of all, I'm honored to be here. It's a privilege. I would like to start with saying thank you to Prakash Belawadi for referring me for this film. And thank you for this entire team, this crew. If it wasn't for them, I wouldn't be sitting here today. Let me start with saying the Kannada industry itself has been like a family to me. And they've been so welcoming because initially when I started my first film, this is my 10th film, by the way, in Kannada. So thank you so much. And it is very special to me. And the industry has welcomed me with open arms, although there is That's why I always said in my career, in my passion of acting, be it age, location, and language is no barrier when it comes to your passion, right? So I went out there and I did what I wanted to do, and here you are today also saying sweet things about me, and I say thank you to each and every one of you. Lots of love. My father was an actor. He is no more, which is why I put him as past. He still is an actor. He's in my blood. He started his acting career as from the Kannada industry. His first film was Kaadina Rahasya and Tarzan. His name was Rajkumar, but he is actually Yusuf Khan. He is the actor Zbyszko from the film Amar Akbar Anthony, and then the 80s era. So he went on to become the biggest villain back then. And that was my dad, and I'm following his footsteps. <laughs> And I'm so privileged that if they say history repeats, it's true, because my industry, my first film debut started with Kannada, and then I moved also to Bollywood. So it is the same thing that's happening with me as well. So I wanted to talk to you about the journey of the film, Signal Man 1971. I watched the film, and all I can say is the industry is the Kannada films that I have been part of also, they only keep getting better, right? So this film for me is flawless. Like when I saw the film, because from the direction to the editing, to the DOP, to the actors, everybody, really, so I must tell you that when I saw the film, I never felt anyone was acting. I felt we were just in that situation, in that character, at that point of time, it was realistic, and I must give the director, I'm always a director's actor, and I say if the director is great, he can bring out the greatest film. And you have done that, because I will tell you my experience with you. So when you came to me without any preconceived notion as to how she's going to do this, no judgment, no nothing, you just came and gave me the scene and you said, this is the scene, this is how I want you to do it. And you gave me the entire freedom To be that person at that point of time and bring out that in myself, feeling it. Somebody here, I think the AD asked me, do you need glycerine? I said, no, the music of the film is so phenomenal. The puppetry and the sound, the score, everything was so amazing. I said, just play the music and I'll cry. <laughs> So that's what happened. They played the music and I cried. And everybody here was, they were so supportive, they were so encouraging. I remember I got the script on the day when I entered, and they were helping me with learning the lines and all of that. And I want to say thank you, Venkatesh. It was a privilege and an honor again. Thank you, sir. And thank you for your cashews. I will never forget it. He kept serving that throughout. I haven't worked with you in Rajesh. I haven't worked with you in the film, but I saw your performance and it was brilliant. I couldn't recognize you from the character, which is a great thing. And your cinematography, the DOP was like, if you see the film, you'll know. I don't want to say any more and say, oh, it was amazing. You'll know it for yourself. And thank you once again for listening to me, and lots of love. And I wish the entire team who's put an effort here all the very best. And it's very easy, on a last note, it's very easy to watch the film and say, ah, okay, whatever. But it's the team effort that goes behind it. I think credit goes to each and every one. You should watch art, you should watch films, performances, and encourage and support, because it's a whole team coming together to bring out something phenomenal like this film. So please watch it and have fun.
Correct. ನಾನು ಶಿವರುದ್ರಯ್ಯ ಸರ್ ಅವಾಗ ಅವಾಗ ಜಗಳ ಆಡ್ತಾನೆ ಇರ್ತೀವಿ. ಕಾರಣ ಏನು ಅಂತಂದ್ರೆ, ಸಿನಿಮಾ ಸಂಬಂಧಪಟ್ಟಂಗೆ. ವೈಯಕ್ತಿಕವಾದ ಜಗಳ ಯಾವ್ದು ಇರಲ್ಲ. ಅವರು ಸಿನಿಮಾಗೆ, ಅವರು ಸಿನಿಮಾ ಚೆನ್ನಾಗ್ ಆಗ್ಬೇಕು, ಸಿನಿಮಾ ಚೆನ್ನಾಗ್ ಬರ್ಬೇಕು ಅಂತ ಅವ್ರದೊಂದು ವಾದ, ನಂದು ಇನ್ನೊಂದು ವಾದ ಇರುತ್ತೆ. ಇಬ್ರು ಇಲ್ಲ, ಇದನ್ನ ಹಿಂಗ್ ಮಾಡೋಣ ಅಥವಾ ಹಿಂಗ್ ಮಾಡೋಣ, ಅವರು ಅಂತ ಹೇಳ್ತಾರೆ, ಹಿಂಗ್ ಹೇಳ್ತಾರೆ. ಅವರು ಬಿಡಲ್ಲ, ನಾನು ಬಿಡಲ್ಲ. ಕೊನೆಗೆಲ್ಲ ಮಧ್ಯದಲ್ಲಿ ಬಂದು ನಿಲ್ಲಿಸ್ತೀವಿ. ಇದು ಥ್ರೂಔಟ್ ಶುರು ಸ್ಕ್ರಿಪ್ಟ್ ವರ್ಕ್ ಇಂದನೂ ನಡೀತಾನೆ ಇದೆ. And I think it's a very healthy discussion. ಆ ಜಗಳಗಳಿಂದಾಗಿ ನಾವು ಸಾಕಷ್ಟು ಸಿನಿಮಾದ ಆಗು ಹೋಗುಗಳನ್ನ ನಿರ್ಧರಿಸಿದೀವಿ. ಸಿನಿಮಾಗೆ ಬೇಕಾದಂತಹ ಕ್ವಾಲಿಟಿ ತರೋದಕ್ಕೆ ಸಾಧ್ಯ ಆಗಿದೆ. Because ಈ ರೀತಿ ಜಗಳಗಳ ಆಡಿನೇ. ಅಂದ್ರೆ ಜಗಳ ಅಂತ ಹೇಳಲ್ಲ, ಚರ್ಚೆ ಅಂತ ಹೇಳ್ತೀನಿ. ಸ್ವಲ್ಪ ಜೋರ್ ಜೋರಾಗಿ ಮಾತಾಡ್ತೀವಿ, ಅದೇ ಜಗಳ ಅಂತ ಅನ್ಸ್ಬೋದಷ್ಟೇ. ಓಕೆ, ಬಂದಿರೋ ಎಲ್ಲ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ಬಗ್ಗೆ ಶಿವರುದ್ರಯ್ಯ ಸರ್ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಾನು ತುಂಬಾ ಏನು ಹೇಳೋದಿಲ್ಲ, ಎರಡು ವಿಷಯ ಹೇಳಬೇಕಷ್ಟೇ. ಮೊದಲನೇ ವಿಷಯ, ಈ ಸಿನಿಮಾ ಕಳೆದ ವರ್ಷ ಮಾಡಿದ್ದು, ಅದಾದ್ಮೇಲೆ ಸುಮಾರಷ್ಟು ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿತ್ತು. ಎಲ್ಲ ಕಡೆ ಉತ್ತಮವಾದ ಪ್ರತಿಕ್ರಿಯೆ ಬಂದಿದೆ, ತುಂಬಾ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ನೋಡಿದವರೆಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ. ಈಗ ಇದು ರಿಲೀಸ್ಗೆ ಸಿದ್ಧ ಆಗಿದೆ. ಈ ಸಮಯದಲ್ಲಿ ನಾನು ಈ ಸಿನಿಮಾಗೆ ಕೆಲಸ ಮಾಡಿರೋ, ಇನ್ವಾಲ್ವ್ ಆಗಿರೋ ಎಲ್ಲ ನಟ ನಟಿಯರು, ತಂತ್ರಜ್ಞರು ಎಲ್ಲರಿಗೂ ಕೂಡ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾನು ತುಂಬಾ ಹೃದಯದಿಂದ thank you ಹೇಳಕ್ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಫ್ರಮ್ ಶಿವರುದ್ರಯ್ಯ ಸರ್, ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಎಷ್ಟು ಸಿನಿಮಾ ಮಾಡಿರೋರು, ಈ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಾಗ ನಮ್ಗೂನು ಇದು ನಮ್ ಸಂಸ್ಥೆಯ ಮೊದಲನೇ ಸಿನಿಮಾ ಇದು. ಈ ನಮ್ಮ ಮೊದಲನೇ ಸಿನಿಮಾ ಇಷ್ಟು ಒಳ್ಳೆ ಸದಭಿರುಚಿಯಾದಂತ, ಇದನ್ನ ನಾನು ಆರ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ ಅಂತ ಹೇಳಲ್ಲ, ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. We are really proud of this. ನಾವು ಮಾಡಿದೀವಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇಲ್ಲ, ಸಿನಿಮಾ ಚೆನ್ನಾಗಿ ಬಂದಿದೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಶಿವರುದ್ರಯ್ಯ ಸರ್ ಇರ್ಬೋದು, ನೆಕ್ಸ್ಟ್ ಶಿವರುದ್ರಯ್ಯ ಸರ್ ತಲೆಯಲ್ಲಿದ್ದ ಕಥೆಯನ್ನ ಅದನ್ನ ಇದು ಚಾರ್ಲ್ಸ್ ಡಿಕನ್ಸ್ ಅವ್ರದ್ದು ಸಿಗ್ನಲ್ ಮ್ಯಾನ್ ಕತೆ ಅಂತ ಪ್ರಕಾಶ್ ಬೆಳವಾಡಿ ಅವರು ಆಮೇಲೆ ಅದನ್ನ ಶಿವರುದ್ರಯ್ಯ ಸರ್ ಜೊತೆ ಕೂತ್ಕೊಂಡು ನಮ್ಮ ಇಂಡಿಯನ್ ಕಾಂಟೆಕ್ಸ್ಟ್ ಗೆ ಅದನ್ನ ಅಡಾಪ್ಟ್ ಮಾಡಿ, ಇಂಡಿಯಾ ಪಾಕಿಸ್ತಾನ್ ವಾರ್ ಬ್ಯಾಕ್ ಡ್ರಾಪ್ ಗೆ ಸೆಟ್ ಮಾಡಿ, ಇಂಡಿಯಾ ಪಾಕಿಸ್ತಾನ ಆ ವಾರ್ಗೆ ಸೆಟ್ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಚಿತ್ರಕಥೆ ಕತೆಗೆ ವರ್ಕ್ ಮಾಡಿ ಡೈಲಾಗ್ಸ್ ಬರೆದು, ಅದಾದ್ಮೇಲೆ ಈವನ್ ಅದರಲ್ಲಿ ಸಿಗ್ನಲ್ ಮ್ಯಾನ್ ಮೈನ್ ರೋಲ್ ಕೂಡ ಪ್ರಕಾಶ್ ಬೆಳವಾಡಿ ಅವರು ಮಾಡಿದ್ರು. ಜೊತೆಗೆ ಅಷ್ಟು ಶುರುವಾಗಿದ್ದ ಸಿನಿಮಾ ಎಲ್ಲಾರು ಬೇರೆ ಬೇರೆ ವಿಭಾಗಗಳಿಂದ ತುಂಬಾ, ಈಗ for example cinematography Shekhar Chandru sir, Rajesh Nataranga ಅವರು, Dimpy Fadia ಇರ್ಬೋದು, ಇದಕ್ಕೆ ಎಡಿಟರ್ ಸುರೇಶ್ ಅರಸ್ ಸರ್ ಇರ್ಬೋದು, ಇದಕ್ಕೆ Music ಮಾಡಿರೋರು ಔಸಿ ಬಚ್ಚನ್ ಅಂತ ಅಂದ್ಬಿಟ್ಟು ಅವರು ನಿಮ್ಗೆ ತುಂಬಾ ಜನ ಗೊತ್ತಿರ್ಬೋದು, ಮಲಯಾಳಂನಲ್ಲಿ ತುಂಬಾ ದೊಡ್ಡ ಸಂಗೀತ ನಿರ್ದೇಶಕರು, ತುಂಬಾ 30-40 ವರ್ಷದಿಂದ ಕೆಲಸ ಮಾಡ್ತಿರೋರು. ಜೊತೆಗೆ ಇದಕ್ಕೆ ಒಂದು ಹಾಡಿಗೆ ಹಾಡಿರೋರು ವಿಜಯ್ ಪ್ರಕಾಶ್ ಅವರು, MD Pallavi ಅವರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸುಮಾರು ದಶಕಗಳ ಕಾಲ ಕೆಲಸ ಮಾಡಿ ತಮ್ಮದೇ ಆದ ಕೌಶಲ್ಯವನ್ನ ಹೊಂದಿ ಹೆಸರು ಮಾಡಿರೋಂಥವ್ರು. ಇವರೆಲ್ಲರೂ ನಮ್ಮ ಸಿನಿಮಾಗೆ, ಮೊದಲನೇ ಸಿನಿಮಾಗೆ ಕೈ ಜೋಡಿಸಿ ಈ ಸಿನಿಮಾನ ಚೆನ್ನಾಗ್ ಮಾಡ್ಬೇಕು ಅಂತ ಬಂದಿರೋದು ತುಂಬಾ, I mean, we feel very blessed that ನೀವೆಲ್ಲರೂ ನಮ್ ಜೊತೆ ಕೈ ಸೇರಿಸಿ ಈ ಸಿನಿಮಾಗೆ ಕೈ ಜೋಡಿಸಿರೋದು ನಮ್ಗೆ ತುಂಬಾ ಖುಷಿ ವಿಷಯ. ಅದಕ್ಕೋಸ್ಕರ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಮ್ ಥಿಯೇಟರ್ ಫ್ರೆಂಡ್ಸ್, ಇಡೀ ಸಿನಿಮಾನ ತಲೆ ಮೇಲೆ ಹಾಕೊಂಡು ಕೆಲಸ ಮಾಡಿದಂತವ್ರು ಸುಷ್ಮಾ, ಅರುಣ್, ಮಾಲ್ತೇಶ್, ಇವ್ರು ಇಡೀ ಸಿನಿಮಾದ ಪ್ರೊಡಕ್ಷನ್, ಕಾಸ್ಟ್ಯೂಮು ಎಲ್ಲವನ್ನೂ ನೋಡ್ಕೋತಾ ಇದ್ರು. ಇವ್ರಿಗೂ ಕೂಡ thanks. ಎರಡನೇ ವಿಷಯ ನಾನು ಹೇಳ್ಬೇಕಾಗಿದ್ದು ನಿಮ್ಗೆ ಮಾಧ್ಯಮ ಮಿತ್ರರಿಗೆ, ಈ ಸಿನಿಮಾ ರಿಲೀಸ್ ಬರ್ತಾ ಇದೆ. ದಯವಿಟ್ಟು ನಿಮ್ಮ ಸಹಾಯ ಇರಲಿ, ಸಹಕಾರ ಇರಲಿ. ಇದು ಹೆಚ್ಚು ಜನರನ್ನ ರೀಚ್ ಆಗೋ ಹಾಗೆ ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಅದು ಸರಿ ತಪ್ಪು ಅಂತ ನಾನು ಹೇಳಲ್ಲ, ಕಷ್ಟ. ಯಾಕೆಂತಂದ್ರೆ ಅಷ್ಟು ಹಣ ಹಾಕಿದಾಗ ರಿಟರ್ನ್ಸ್ ಬರುತ್ತಾ ಅಂತ ಎಲ್ಲರಿಗೂ ಸಹಜವಾಗಿ ಕಾಳಜಿ ಇರುತ್ತೆ. ಸೊ ಆದ್ರೆ ಗಣೇಶ್ ಪ್ರಭು ಅವರು ಮೊದಲನೇ ಸಿನಿಮಾಗೆನೆ ತುಂಬಾ ಏನೇನು ಡೈರೆಕ್ಟರ್, ಪ್ರೊಡಕ್ಷನ್ ಟೀಮು ಯಾವ್ದು ಕೇಳಿದ್ರು ನಿಜವಾದ ಟ್ರೈನ್ ತಗೊಂಡ್ಬಂದ್ವಿ ಅಲ್ಲಿ ಊಟಿನಲ್ಲಿ. ಸೊ ಹೀಗಾಗಿ ಸೊ ಆತರ ಆ ಲೆಕ್ಕದಲ್ಲಿ ಅವರ ಏನಿದೆ ಈ ಫಿಲ್ಮ್ಗೆ ಕಾಂಟ್ರಿಬ್ಯೂಷನ್, ಅದು ನಿಜವಾಗ್ಲೂ ನಾವೆಲ್ಲರೂ, ನಾನು I am very thankful to Ganesh Prabhu. ಯಾಕಂದ್ರೆ ಈ ಸಿನಿಮಾ ಆಬ್ವಿಯಸ್ಲಿ ಪ್ರೊಡ್ಯೂಸರ್ ಇದ್ರೇನೆ ಸಿನಿಮಾ ಆಗೋದು. ಸೊ ಈ ಸಿನಿಮಾ ಚೆನ್ನಾಗಾಗ್ಲಿ ಅಂತ ನಾನು ಗಣೇಶ್ ಪ್ರಭು ಅವ್ರಿಗೆ ಹಾರೈಸ್ತೀನಿ.
ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಮುಖ್ಯ ಕಾರಣ ಸಿಗ್ನಲ್ ಮ್ಯಾನ್ 1971 ಚಿತ್ರ ಲಾಸ್ಟ್ ಒಂದು ವರ್ಷದಿಂದ ಎಲ್ಲ ಚಲನಚಿತ್ರೋತ್ಸವಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈಗ ನಾವು ರಿಲೀಸಿಗೆ ರೆಡಿ ಆಗಿದ್ದೇವೆ. ಎಲ್ಲ ಚಲನಚಿತ್ರೋತ್ಸವಗಳಲ್ಲಿ ಒಂದು ಅದ್ಭುತವಾದಂತಹ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಚೆನ್ನೈ ಫಿಲಂ ಫೆಸ್ಟಿವಲ್ ಅಲ್ಲಿ, ಹಾಗೆ ಜಾಗರಣ ಫಿಲಂ ಫೆಸ್ಟಿವಲ್ ಮುಂಬೈ, ಹಾಗೆ ಮೈಸೂರು ದಸರಾದಲ್ಲಿ, ಈ ಎಲ್ಲಾ ಕಡೆ ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ. ಇದಾದ ನಂತರ ನಾವು ಇತ್ತೀಚೆಗೆ ಲಾಸ್ಟ್ 2 ಮಂತ್ಸ್ ಬ್ಯಾಕು ಬಾಂಗ್ಲಾದಲ್ಲಿ ನಮಗೆ ಬೊಗುರಾ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಅಲ್ಲಿ ಬೆಸ್ಟ್ ಫೀಚರ್ ಫಿಲಂ ಅವಾರ್ಡ್ ಸಿಕ್ತು. ಇದನ್ನು ಕಲೆಕ್ಟ್ ಮಾಡ್ಲಿಕ್ಕೆ ನಾನೇ ಹೋಗಿದ್ದೆ. ಸೊ ಅಲ್ಲಿ ಒಂದು ಬಾಂಗ್ಲಾದೇಶದಲ್ಲಿ ನನಗಾದಂತ ಎಕ್ಸ್ಪೀರಿಯನ್ಸ್ ಅಂದ್ರೆ, ಅಲ್ಲಿನ ಜನಕ್ಕೆ ಈ ಚಿತ್ರ ನೋಡಿ ತುಂಬಾ ಅವರಿಗೆ ಹೃದಯಕ್ಕೆ ಹತ್ತಿರವಾಗಿದೆ ಈ ಚಿತ್ರ. ಯಾಕೆ ಅಂದ್ರೆ ಈ ಸಿಗ್ನಲ್ ಮ್ಯಾನ್ 1971 ಚಿತ್ರ India Pakistan 1971 war backdrop story ಇಟ್ಕೊಂಡು ಮಾಡಿದೀವಿ. ನಿಮ್ಗೆ ಗೊತ್ತಿರೋ ಹಾಗೆ India Pakistan 1971 war is also a liberation war of Bangladesh. So Bangladesh ಆಗ ಇಂಡಿಪೆಂಡೆನ್ಸ್ ಕಾಣುತ್ತೆ 1971ರ ಯುದ್ಧದ ನಂತರ. ಸೊ ಈ ಸ್ಟೋರಿ ತುಂಬಾ ಅವರಿಗೆ ಹತ್ತಿರವಾಗಿದೆ. ಸೊ ಅವ್ರಿಗೆ ತುಂಬಾ ಇಷ್ಟ ಆಯ್ತು, ಒಳ್ಳೆ ರೆಸ್ಪಾನ್ಸ್ ಬಂತು. ಮತ್ತೆ ಅಲ್ಲಿನ ಒಂದು ಜೂರಿಗಳು ಕೆಲವರು ಈ ಚಿತ್ರವನ್ನು ನೋಡಿ ತುಂಬಾ ಜನ ಅತ್ತಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಅಷ್ಟು ಅಟ್ಯಾಚ್ಮೆಂಟ್ ಆಗಿದೆ ಈ ಮೂವಿ.
ಸೊ ನಾನೇನು ಹೇಳೋದಂದ್ರೆ, ಈ ಚಿತ್ರ ಇಂಡಿಪೆಂಡೆನ್ಸ್ ಡೇಗೆ, ಇದು ಸ್ವತಂತ್ರೋತ್ಸವಕ್ಕೆ ಈ ವರ್ಷ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗಸ್ಟ್ 15ಗೆ ರಿಲೀಸ್ ಮಾಡೋಣ ಅಂತ. ಯಾಕೆಂದ್ರೆ ಇದು ದೇಶ ಪ್ರೇಮದ ಒಂದು ಚಿತ್ರ, ನನ್ನ ಒಂದು ಒಪಿನಿಯನ್ ಆಗಿದೆ. ಹಾಗಾಗಿ ಇಂಡಿಪೆಂಡೆನ್ಸ್ ಡೇಗೆ ರಿಲೀಸ್ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಚಿತ್ರದ ಬಗ್ಗೆ ಇನ್ನೂ ನಿಮ್ಗೆ ಕೆಲವು ವಿಷಯಗಳನ್ನು ನಾನು ಹೇಳ್ಬೇಕು ಅನ್ಕೊಂಡಿದ್ದೀನಿ. ಕೆಲವೆಲ್ಲ ನಮ್ಮ ನಿರ್ದೇಶಕರಾದಂತಹ ಶಿವರುದ್ರಯ್ಯ ಅವರು ಹೇಳಿದ್ದಾರೆ. ಈ ಚಿತ್ರ ಊಟಿಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಶೂಟಿಂಗ್ ಆಗಿದೆ. ಊಟಿಯಲ್ಲಿ ನಿಮ್ಗೆ ಗೊತ್ತಿದೆ, ತುಂಬಾ ಚಳಿ, ಮಳೆ, ಸೆಪ್ಟೆಂಬರ್ ಅಲ್ಲಿ ಆಗಿದ್ದು. ಆ ಸಮಯದಲ್ಲಿ ನಮ್ದು ಟನಲ್ ಇರೋ ಜಾಗಕ್ಕೆ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಶನ್ಗೆ ನಮ್ಮ ಸಾಮಗ್ರಿಗಳನ್ನೆಲ್ಲ ತಗೊಂಡೋಗ್ಲಿಕ್ಕೆ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಶನ್ ಫೆಸಿಲಿಟಿ ಇರಲಿಲ್ಲ. ಎಲ್ಲ ನಾವು ನಮ್ಮ ತಂಡದ ಸದಸ್ಯರು ಹಾಗೆ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಎಲ್ಲ ಸಾಮಗ್ರಿಗಳನ್ನು ಅಲ್ಲಿ ಸಾಗಿಸ್ತಾರೆ. ಮಳೆ ಬೇರೆ, ಚಳಿ ಬೇರೆ, ನಿಮ್ಗೆ ಗೊತ್ತು ಊಟಿ ವೆದರ್ ಹೇಗಿದೆ ಅಂತ. ಈ ವೆದರ್ ಅಲ್ಲಿ ಪ್ರತಿಯೊಬ್ರು ಈ ಚಿತ್ರಕ್ಕೆ ತುಂಬಾ ದುಡ್ದಿದ್ದಾರೆ. ಎಲ್ಲಾ ವಿಭಾಗಗಳಲ್ಲೂ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಈಗ ಈ ಚಿತ್ರ ನಾವು ರಿಲೀಸಿಗೆ ರೆಡಿ ಮಾಡಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಥಿಯೇಟರ್ಗೆ ಜನನೇ ಬರಲ್ಲ ಅನ್ನೋದೊಂದು ಕೂಗಿದೆ. ಒಳ್ಳೆ ಚಿತ್ರಗಳು ಬರೋದಿಲ್ಲ ಅಂತ ಒಂದು ಕೂಗಿದೆ. ಒಳ್ಳೆ ಚಿತ್ರಗಳು ಬಂದ್ರು ಜನಗಳು ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಸದಭಿರುಚಿಯ ಚಿತ್ರ ಅಂದ್ರೆ ಏನು? ಸದಭಿರುಚಿಯ ಚಿತ್ರ ಅಂದ್ರೆ ಒಳ್ಳೆ ಚಿತ್ರಗಳು ಬಂದಾಗ ಸದಭಿರುಚಿಯ ಚಿತ್ರಗಳನ್ನು ನೋಡ್ಲಿಕ್ಕೆ ಜನ ಬರ್ಬೇಕು. ಇಂಥ ಚಿತ್ರಕ್ಕಿಂತ ಒಳ್ಳೆ ಸದಭಿರುಚಿ ಚಿತ್ರ ನಮ್ ಕೈಯಲ್ಲಿ ಇನ್ನು ಮಾಡೋದು ತುಂಬಾ ಕಷ್ಟ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಚಿತ್ರಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ಈ ಚಿತ್ರದ ಬಗ್ಗೆ ತಿಳಿಸ್ಬೇಕು, ಥಿಯೇಟರ್ ಜನ ಬರಂಗ್ ಮಾಡ್ಬೇಕು. ಸೊ ನಾವು ಮುಂದೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡ್ಲಿಕ್ಕೆ ಒಂದು ಸ್ಫೂರ್ತಿ ಇರುತ್ತೆ. ಮತ್ತೆ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡೋದಕ್ಕೋಸ್ಕರನೇ ನಾವು ಹಿಂದೂಸ್ತಾನ್ ಮುಕ್ತ ಮೀಡಿಯಾ ಎಂಟರ್ಟೈನರ್ ಅನ್ನೋ ಸಂಸ್ಥೆಯನ್ನ ಸ್ಟಾರ್ಟ್ ಮಾಡಿದ್ದೇವೆ. ಇದರಲ್ಲಿ ಇದು ನಮ್ಮ ಮೊದಲನೇ ಚಿತ್ರ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡ್ಬೇಕು ಅನ್ಕೊಂಡಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಚಿತ್ರವನ್ನು ಪ್ರೋತ್ಸಾಹಿಸಿ ಎಲ್ರಿಗೂ ತಲುಪುವ ಹಾಗೆ ಮಾಡಿ. ಧನ್ಯವಾದಗಳು.
ಇದು ಚಿತ್ರ ಹಿಂದೆ ಒಂದ್ಸರಿ ಪತ್ರಿಕಾಗೋಷ್ಠಿಯಲ್ಲಿ ನಾನು ವಿವರಣೆ ಕೊಟ್ಟಿದ್ದೆ. ಇಂಡಿಯಾ ಬಾಂಗ್ಲಾ ವಾರ್ ಬ್ಯಾಕ್ ಡ್ರಾಪ್ ನಲ್ಲಿ ನಡೆದಂತ ಕಥೆನ ಹಿನ್ನೆಲೆಯಲ್ಲಿ ಇಟ್ಕೊಂಡು ನಾವು ಮಾಡಿರುವಂತದ್ದು. ಚಾರ್ಲಸ್ ಡಿಕನ್ಸ್ ಅವರ ಕಥೆನ, ಸಣ್ಣ ಕಥೆನ ಆಧಾರ ಮಾಡಿ ನಮ್ಮ ನೇಟಿವಿಟಿಗೆ ಹೊಂದಿಸ್ಕೊಂಡು ನಾವು ಇದನ್ನ ಸಿದ್ಧಪಡಿಸಿದ್ವಿ. ಒಂದು ಸಿಗ್ನಲ್ ಮ್ಯಾನ್ ಆಗಿ ಅಂದ್ರೆ ಸ್ಟೇಷನ್ ಮಾಸ್ಟರ್ಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಬ್ಬರೇ ಒಂದು ಲೋನ್ಲಿ ಜಾಗದಲ್ಲಿ, ಅಂದ್ರೆ ಯಾವ ಪ್ರಯಾಣಿಕರು ಹತ್ತುದಿಲ್ಲ ಇಳಿದಿಲ್ಲ ಅಂತ ಜಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ. 20 ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿ ಯಾರು ಸಂಪರ್ಕ ಇಲ್ದೇನೆ ಲೋನ್ಲಿನೆಸ್ ನಲ್ಲಿ ಆತನೇ ಆದ ತನಗೆ ಗೊತ್ತಿಲ್ಲದಂಗೆನೆ ಆತ ಬದಲಾವಣೆ ಆಗಿರ್ತಾನೆ. ಆ ಗೊಂದಲದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾನೆ. ಅದರಿಂದ ಹೇಗೆ ಬಿಡುಗಡೆ ಮಾಡ್ತಾನೆ, ಯಾವ ರೀತಿ ರಾಷ್ಟ್ರಕ್ಕೆ ಯಾವ ರೀತಿ ಅವನ ಕಾಂಟ್ರಿಬ್ಯೂಷನ್ ಆಗುತ್ತೆ ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಯಾವ ಕಾಂಟ್ರಿಬ್ಯೂಷನ್ ತೋರಿಸೋದೇ ಚಿತ್ರದ ಮುಖ್ಯ ಉದ್ದೇಶ ಆಗಿರೋದು. ಇದನ್ನ ನಾವು ಊಟಿ ಅಂತ ಜಾಗದಲ್ಲಿ ವಿಶೇಷವಾದಂತ ತಂಡನ, ಬಹಳ ಪ್ರಬುದ್ಧವಾದಂತ ತಂಡನ ಕಟ್ಕೊಂಡು ಚಿತ್ರೀಕರಣ ಮಾಡಿದ್ವಿ. ಜೊತೆಗೆ ಅದ ನಂತರ ಕರ್ನಾಟಕದಲ್ಲೇ ಕೊಟ್ಟಿಗೆಹಾರ, ಚಿಕ್ಕಮಗಳೂರು, ಮಂಗಳೂರು ಸುತ್ತಮುತ್ತ ಮತ್ತೆ ಬೆಂಗಳೂರು ಈ ಜಾಗದಲ್ಲಿ ಇದನ್ನ ಚಿತ್ರೀಕರಣ ಮಾಡಿದ್ವಿ. ನಮ್ಮ ಈ ಚಿತ್ರಕ್ಕೆ ಈ ಕಥೆನ ನಾನು 1974ನಲ್ಲಿ ನಾಟಕ ಮಾಡಿದ್ದೆ. ಇದನ್ನ ನಾನು ಬರಗೂರು ರಾಮಚಂದ್ರಪ್ಪ ಅವರ ನಿರ್ದೇಶನದಲ್ಲಿ ಈ ನಾಟಕ ಆಗಿತ್ತು. ಅದನ್ನು ಪಿಕ್ಚರ್ ಮಾಡಬೇಕು ಅಂತ ನಾನು ಬಹಳ ವರ್ಷಗಳ ನಂತರ ಅಂದ್ಕೊಂಡಿದ್ದು. ನಾನು ಅದು ಅದಕ್ಕೆ ಕಾಲ ಕೊಡು ಬಂದಿಲ್ಲ. ಯಾರ ಹತ್ರ ಕಥೆಗಳ ಪ್ರಸ್ತಾಪ ಮಾಡಿದಾಗ ಯಾರು ಮುಂದೆ ಬರ್ತಿರಲಿಲ್ಲ. ಕಾರಣ ಏನಂತಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಅಷ್ಟು ದುಡ್ಡು ಕಟ್ಟಬೇಕಾಗಿತ್ತು. ನಾನು Prakash Belawadi ಸರ್ ಹತ್ರ ಇತ್ತು ಒಂದು ಕತೆ ಇದೆ ಸರ್, ಸ್ಕ್ರಿಪ್ಟ್ ಮಾಡೋಣ, ಪ್ರೊಡ್ಯೂಸರ್ ಮೇಲೆ ನೋಡೋಣ ಅಂತಂದಾಗ ಕತೆ ಕೇಳಿ ಇಷ್ಟಪಟ್ಟು ನಾವಿಬ್ಬರು ಕೂಡ ಸ್ಕ್ರಿಪ್ಟ್ ಮಾಡಿದ್ವಿ. ನಾನು ತುಂಬ ವರ್ಷದಿಂದ ಗೆಳೆಯರು, ನನ್ನ ದಾಟ ಪಿಕ್ಚರ್ಗೆ ಪ್ರೊಡ್ಯೂಸರ್ ಆಗಿದ್ದರು ವೆಂಕಟೇಶ್ ಪ್ರಸಾದ್ ಅವರು. ಒಂದ್ಸರಿ ಕತೆ ಹೇಳಿದೆ, ಇಲ್ಲ ನನಗೊಬ್ರು ಗೆಳೆಯರಿದ್ದಾರೆ, ಅವ್ರ ಹತ್ರ ಒಂದ್ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಗಣೇಶ್ ಪ್ರಭು ಸರ್ ಹತ್ರ ಕರ್ಕೊಂಡೋಗಿ ಕತೆ ಹೇಳಿದಾಗ ಅವರು ಒಂದೇ ಒಂದೇ ಸರಿ ಕೇಳಿದ ಒಂದು 10 ನಿಮಿಷ ಟೈಮ್ ಕೊಡ್ದೇನೆ ಮಾಡೋಣ ಅಂತ ಹೇಳಿದ್ರು. ಕಾರಣ ಏನಂತಂದ್ರೆ ಯಾವ ಈ ಕತೆ ಮಾಡಕ್ಕೆ ಈಗ ಹಿಂದೆ ಮುಂದೆ ಬರ್ತಾ ಇಲ್ಲ ಅಂತಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಕಟ್ಟಬೇಕಾದಂತ ಒಂದು 45 ಲಕ್ಷ ರೂಪಾಯಿ ಕಟ್ಟಕ್ಕೆ ಯಾರು ಸಿದ್ಧ ಇರಲಿಲ್ಲ. ನಾವು ಆರ್ಟ್ ಫಿಲಮ್ಸ್ ಮಾಡ್ತಕ್ಕಂಥವ್ರು ಆ ಬಜೆಟೇ ಬಹಳ ದೊಡ್ಡದಾಗ್ತದೆ. ಅದನ್ನ ನಾವಿನ್ನೂ ಕಂಟ್ರೋಲ್ ಅಂತ ಹೇಳಿದಾಗ ಇಲ್ಲ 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 ಇದು ಖರ್ಚಾಗುತ್ತೆ ಅಂತ ಮುಂದೆ ಮಾಡಿದವರು ಗಣೇಶ್ ಬಾಬು ಸರ್ ಹೇಳಿದ್ದಾರೆ, ಗಣೇಶ್ ಬಾಬು ನಿರ್ಮಾಪಕರು. ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡವರು ವೆಂಕಟೇಶ್ ಪ್ರಸಾದ್. ಮತ್ತೆ ಇದಕ್ಕೆ ಅವರ ತಂಡ ಬಹಳ ವಿಶೇಷವಾದಂಥ ತಂಡ ವೆಂಕಟೇಶ್ ಪ್ರಸಾದ್ ಅವ್ರದ್ದು. ಅವರ ಟೀಮು ಮಾಲ್ತೇಶ್ ಪ್ರಸಾದ್ ಇರ್ಬೋದು, ಸುಷ್ಮಾ ಇರ್ಬೋದು, ಅರುಣ್ ಇರ್ಬೋದು, ಇನ್ನು ಬಹಳಷ್ಟು ಜನ ಸ್ನೇಹಿತರು ಇದಕ್ಕೆ ದುಡಿದಿದ್ದೀವಿ. ನಮ್ಮ ಈ ಚಿತ್ರಕ್ಕೆ ನಾನು ಮೊದಲಿಂದನೂ ಯಾವುದೇ ಚಿತ್ರ ಮಾಡಿದ್ರು ಕ್ಯಾಮ್ರಾಮನ್ ಬಗ್ಗೆ ಬಹಳ ಪರ್ಟಿಕ್ಯುಲರ್ ಇರುತ್ತೆ. ಇವರೇ ಬೇಕು ಇವರೇ ಬೇಕು ಅಂತೀನಿ. ಅವ್ರು ಸಿಗ್ಲಿಲ್ಲ ಅಂತಂದ್ರೆ ಸ್ಪಾಟಲ್ಲಿ ಒದ್ದಾಡ್ತಾ ಇರ್ತೀನಿ. ನಾನು ಫಸ್ಟು ಹೆಸರು ಬಂದುತ್ತೇನೆ ನನಗೆ, ನಾನು ಯಾವಾಗಲೂ ಜ್ಞಾಪಕ ಮಾಡ್ಕೊಳ್ಳೋದು ಪ್ರತಿ ಪ್ರೆಸ್ ಮೀಟಲ್ಲಿ ನಿಮಗೂ ಗೊತ್ತಿದೆ, ಎಸ್ ರಾಮಚಂದ್ರ ಐಕಲ್ ಅವ್ರನ್ನ ನಾನು ಯಾವಾಗಲೂ ಜ್ಞಾಪಕ ಮಾಡ್ಕೊಳ್ತೀನಿ. ಏಕೆ ಅಂತಂದ್ರೆ ಅವ್ರ ಹತ್ರ ನಾನು ಮಾಡಿದಂಥ ಕೆಲಸದಲ್ಲಿ ಕಲ್ತಂತ ಇರ್ಬೋದು, ಮತ್ತೊಂದಿರ್ಬೋದು, ಬಹಳ ನೆನಪು ಮಾಡ್ತಾ ಇದ್ದ. ಒಂದು ಚಿತ್ರಕ್ಕೆ ಕ್ಯಾಮ್ರಾಮನ್ನು ಎಷ್ಟು ಮುಖ್ಯ, ಅದು ನಿಜವಾಗ್ಲೂ ಅದನ್ನ ಕಥೆನ ಪ್ರಮೋಟ್ ಮಾಡೋದು ಛಾಯಾಗ್ರಾಹಕರು. ಇದಕ್ಕೆ ಇದು ಮಾಡಿದಾಗ ನಮ್ಮ ಶೇಖರ್ ಚಂದ್ರನ ಹೆಂಗೆ ನನ್ನ ಆತ್ಮೀಯ ಸ್ನೇಹಿತರು ಕರಿಯೋದಿರುತ್ತಿದೆ, ಕಮರ್ಷಿಯಲ್ ಫಿಲ್ಮ್ ಡೈರೆಕ್ಟ್ರು ನಮ್ಮ ಬಡ್ಜೆಟ್ ಬರ್ತಾರೆ ಇಲ್ವೋ ಅಂತ ಅಂದ್ಬಿಟ್ಟು ಅವ್ರು ಕೇಳಿದೆ. ಕತೆ ಕೇಳಿದ ತಕ್ಷಣ ಸರ್ ನಾನು ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳಿದ್ರು. ಬಹಳ ಪ್ರೀತಿಪೂರ್ವಕ ಒಂದು ಮಾಡಿಕೊಟ್ರು. ಶೇಖರ್ ಚಂದ್ರ ಬಂದಿದೆ ಅವರದ್ದೇ ಕ್ಯಾಮ್ರಾಮನ್ನು. ಆಮೇಲೆ ಈ ಒಂದು ಅದ್ಭುತವಾದಂತ ನೀವು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಒಂದು ರೈಲ್ವೆ ಸ್ಟೇಷನ್ ಎರಡು ಟನಲ್ಗಳ ಮಧ್ಯೆ ಓಡಾಡಕ್ಕೆ ಕಷ್ಟ ಇರೋದ ಜಾಗದಲ್ಲಿ ರೈಲ್ವೆ ಸೆಟ್ ನ 71 ಘಟಕ್ಕೆ ಹೋಗ್ಬಿಟ್ಟು ಸೆಟ್ ಮಾಡಿದವರು ಸಂತೋಷ್ ಪಾಂಚಾಲ್ ಅಂದ್ಬಿಟ್ಟು ಬರ್ಬೇಕಾಗಿತ್ತು. ಅವರು ಕಾರಣದಿಂದ ಬಂದಿಲ್ಲ, ಗೊತ್ತಿಲ್ಲ ಎಲ್ಲಿದ್ದಾರೆ ಅಂದ್ಬಿಟ್ಟು. ಬಹಳ ಅದ್ಭುತವಾದಂತ ನಮ್ಮ ಕನ್ನಡದವರು, ನಾನು ಖಂಡಿತವಾಗ್ಲೂ ಬಹಳ ಹೆಮ್ಮೆ ಪಡ್ತೀನಿ. ಅಷ್ಟು ಅದ್ಭುತವಾಗಿ ಇಡೀ ರೈಲ್ವೆ ಡಿಪಾರ್ಟ್ಮೆಂಟೇನೆ ಬಹಳ ದಂಗು ಬಿಡುಬಿಡ್ತು ಅದನ್ನು ನೋಡ್ಬಿಟ್ಟು ಸಂತೋಷ್ ಪಾಂಚಾಲ್ ಅಂತ ಅವರು ಕೆಲಸ ಮಾಡಿದ್ದಾರೆ. ಇದಕ್ಕೆ ಓಸು ಬಚ್ಚನ್ ಅಂತ ಅಂದ್ಬಿಟ್ಟು Music ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ನಮ್ಗೆ ನನ್ನ ದಾಟು ಪಿಕ್ಚರ್ನಲ್ಲಿ 2006ರಲ್ಲಿ ನಾನು ಮಾಡಿದಾಗ ನಾನು ಆ ದಿನಗಳಲ್ಲಿ ಸೀರಿಯಲ್ಸು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಿದ್ದೆ, ಅಷ್ಟು ಪರಿಚಯ ಇರಲಿಲ್ಲ. ಬಟ್ ನಾಟಕದ ರಂಗಭೂಮಿಯಲ್ಲಿ ಇದ್ದರಿಂದ ರಾಜೇಶ್ ನಾಟಕ ಅವ್ರ ಪರಿಚಯ ಇತ್ತು. ಅವ್ರಿಗೆ ನನ್ನ ಪಿಕ್ಚರ್ ಮಾಡಿದಾಗ ಅದು ಬಹಳ ವಿಶಿಷ್ಟವಾದ ಪಿಕ್ಚರು. ಇವತ್ತು ಡಿಸ್ನಿ ಹಾಟ್ ಸ್ಟಾರ್ ಅಲ್ಲಿ ಬಹಳ ಪ್ರಮುಖವಾದ ಇದರಲ್ಲಿ ಇದಾಗ್ತದೆ. ರಾಜೇಶ್ ಅವರು ನನ್ನ ಇದು ಮೂರನೇದು ನಾಲ್ಕನೇ ಪಿಕ್ಚರ್ ಗೊತ್ತಿಲ್ಲ. ಇನ್ನೊಂದು ಪಿಕ್ಚರ್ ಹೀಗೆ ಕೇಳ್ತಾ ಇದ್ದೆ, ಕತೆ ಹೇಳ್ತಾ ಇದೆ, ಸರ್ ಸ್ವಲ್ಪ ಹೊಟ್ಟೆ ಸಣ್ಣ ಮಾಡ್ಕೊಡಿ ಸರ್, ಪಿಕ್ಚರ್ ಕಾಯ್ತಾ ಇದ್ದೀನಿ ಅಂದ್ಬಿಟ್ಟು ಹೇಳ್ತಿರಲಿಲ್ಲ, ಸೀರಿಯಲ್ಗೋಸ್ಕರ ಮಾಡ್ಕೊಟ್ಟಿರೋದು, ನೀವು ಹೇಳಿ ಸರ್ 6 ತಿಂಗಳ ಮುಂಚೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ಆ ಹೊಟ್ಟೆ ಕಡಿಮೆ ಹಚ್ಕೊಂಡು ಮುಂದೆ ಚಿತ್ರ ಮಾಡ್ತೀನಿ ನಾನು. ಸರ್ ರಾಜೇಶ್ ಅವರು ಈ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇತ್ತು ಸರ್, ದಯಮಾಡಿ ಮಾಡ್ಬೇಕು ಅಂತಂದೆ. ಸರ್ ಡೇಟ್ ಹೇಳಿ ಸರ್ ಅಂತ ಹೇಳಿದ್ರು. ಕಥೆನೇ ಕೇಳಿದ್ರು ಮಾಡಿದ್ದಾರೆ, ಅವರು ಬಂದಿದ್ದಾರೆ. ಸೊ ನಮ್ಮದೊಂದು ತಂಡ ಈಗ ಕಲಾತ್ಮಕ ತಂಡಗಳಲ್ಲಿ ನಿಜವಾಗ್ಲೂ ಬಹಳ ಬಹಳ ರೀತಿ ಕಷ್ಟ ಆಗ್ತದೆ. ಒಬ್ಬ ಟೆಕ್ನಿಷಿಯನ್, ನಾವು ಒಬ್ಬ ಪ್ರತಿಯೊಬ್ಬ ನಿರ್ದೇಶಕನ ಒಂದು ಕನಸಿರ್ತದೆ, ಇಂಥ Music ಡೈರೆಕ್ಟರ್ ಬೇಕು, ಈ ತರ ಕಲಾವಿದರು ಬೇಕು, ಈ ತರ ಲೊಕೇಶನ್ ಬೇಕು ಅಂತ. ಅದೆಲ್ಲಕ್ಕೂ ಫುಲ್ ಫಿಲ್ ಮಾಡಿದವರು ನಮ್ಮ ಗಣೇಶ್ ಅವರು. ಮತ್ತೆ ಅದಕ್ಕೆ ಬೆನ್ನಲ್ಲಿ ನಿಂತ್ಕೊಂಡ್ರು ವೆಂಕಟೇಶ್ ಅವ್ರಿಗೆ. ಆಸ್ ಎ ಡೈರೆಕ್ಟರ್ ಆಗಿ, ನಿರ್ದೇಶಕನಾಗಿ ನಾನು ಇದೊಂದು 40 ವರ್ಷಗಳ ಕನಸಿನ ಒಂದು ತರೋಕೆ ಅವಕಾಶ ಮಾಡೋದಕ್ಕೆ ನಿಮ್ಮ ಮೀಡಿಯಾ ಮುಂದೆ ಪ್ರೆಸ್ ಮುಖಾಂತರ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಚಿತ್ರನ ಇದನ್ನ ಈಗಾಗಲೇ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಪಿಕ್ಚರ್ ಸ್ಕ್ರೀನಿಂಗ್ ಆಗಿದೆ, ಏಷ್ಯನ್ ಕ್ಯಾಟಗರಿ ಆಯ್ಕೆ ಆಗಿತ್ತು. ತದನಂತರ ಚೆನ್ನೈ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಹೋಗಿತ್ತು, ಬಾಂಬೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್, ಎರಡು ಫೆಸ್ಟಿವಲ್ಗೆ ಭಾಗವಹಿಸಿತ್ತು. ಬಹಳ ವಿಶೇಷವಾದಂತಹ ಸಂತೋಷ ಸುದ್ದಿ ಅಂತಂದ್ರೆ ನಾವು ಇಂಡಿಯಾ ಬಾಂಗ್ಲಾ ಬಾರ್ಡರ್ ಸಬ್ಜೆಕ್ಟ್ ಇರ್ತಕ್ಕಂಥ ಸಬ್ಜೆಕ್ಟ್ ಬಾಂಗ್ಲಾದೇಶದಲ್ಲಿ ಇದು ಸ್ಕ್ರೀನ್ ಆಗಿ ಬೆಸ್ಟ್ ಫೀಚರ್ ಫಿಲಂ ಅವಾರ್ಡ್ ಬಂತು. ಅದು ಬಹಳ ಬಹಳ ಸಂತೋಷವಾದಾಯಿತು. ನಿರ್ಮಾಪಕರು ಹೋಗಿ ರಿಸೀವ್ ಮಾಡ್ಕೊಂಡ್ಬಂದ್ರು. ಸರ್ ನಿರ್ಮಾಪಕರು ಸರ್ ಅಲ್ಲಿ ಒಬ್ರು ಆರ್ಗನೈಸರ್ಸ್ ನನ್ನ ಪ್ರೆಸ್ ನೋಟ್ ಫೋನ್ ಮಾಡಿದ್ರು ನನಗೆ. ಅಲ್ಲಿಂದ ಒಬ್ರು ಅವ್ರು ಹೇಳಿದ್ರು, ಒಬ್ಬರನ್ನ ಅಲ್ಲಿ ಒಬ್ಬ ಜೂರಿ ಚಿತ್ರ ನೋಡಿ ತುಂಬಾ ಹತ್ಬಿಟ್ರಂತೆ ಸ್ಟೇಜ್ ಮೇಲೆ, ಯಾಕಂದ್ರೆ ಬಾಂಗ್ಲಾದೇಶದ ಬ್ಯಾಕ್ಡ್ರಾಪ್ ನ ರೀಕಾಲ್ ಆಯ್ತು ಸಬ್ಜೆಕ್ಟ್ ನೋಡ್ಬಿಟ್ರು ಅಂತ ಅಂದ್ಬಿಟ್ಟು. ಅದನ್ನ ನಾವು ಈ ಚಿತ್ರನ ನಾವು ನಮ್ಮ ವಿಶೇಷವಾಗಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ತರಿಸ್ಬೇಕು ಅನ್ನೋ ಆಸೆ ಇದೆ ಅದನ್ನ. ಸೊ ಅದಕ್ಕೋಸ್ಕರ ಒಂದು ದಿನಾಂಕನ ಗುರುತು ಮಾಡಿದ್ದಾರೆ ನಿರ್ಮಾಪಕರು. ಸೊ ಆ ದಿನಗಳಲ್ಲಿ ಮಾಡ್ತಾ ಇದ್ವಿ. ಮತ್ತೆ ನಮ್ಮ ಇದಕ್ಕೆ ಚಿತ್ರಕ್ಕೆ ಸಂಬಂಧಪಟ್ಟಂತ ಟೀಸರ್ಸು, ಸಾಂಗ್ ರಿಲೀಸನ್ನ ಮುಂದಿನ ತಿಂಗಳಲ್ಲಿ ನಾವು ಇನ್ನೊಂದು ಪ್ರೆಸ್ ಮೀಡಿಯಾದಲ್ಲಿ ಒಂದು ಇದು ಇಟ್ಕೊಂಡು ನಾವು ಬಿಡುಗಡೆ ಮಾಡ್ತೀವಿ. ಫಾಲೋಡ್ ಬೈ ಫಿಲಮ್ ಅಂತ ಅನ್ಕೊಂಡಿದ್ದೀವಿ ನಾವೆಲ್ಲ. ಸೊ ಇದಕ್ಕೆ ನನ್ನ ಬಹುಶಃ ನಾನು ಚಿತ್ರ ಚಿಗುರಲ್ಲಿ 1990ನಲ್ಲಿ ಮಾಡ್ತಾ ಇಲ್ಲ. ಆಗ್ಲಿಂದನೂ ನನಗೆ ಮಾಧ್ಯಮ ಮಿತ್ರರು ನನಗೆ ಇದಕ್ಕೆ ಮೀರಿ ನನಗೆ ಪ್ರಮೋಷನ್ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ಈ ಪಿಕ್ಚರ್ಗೂ ಕೂಡ ನೀವು ಅದೇ ರೀತಿ ನನ್ನ ಈ ಚಿತ್ರಕ್ಕೆ ಪ್ರಮೋಷನ್ಸ್ ಮಾತ್ರ ಮಾಡ್ಕೊಡ್ಬೇಕು ಅಂತ ವಿನಯಪೂರ್ವಕವಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ನಾನು ಶಿವರುದ್ರಯ್ಯ ಸರ್ ಒಂದು 20 ಇಯರ್ಸ್ ಬ್ಯಾಕ್ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಅಲ್ಲಿಂದ ಯಾವಾಗಲೂ ಸಿಗ್ತಾ ಇದ್ರು, ಫಿಲಮ್ ಮಾಡೋಣ ಅಂತ ಇದ್ರು. ಅಂಡ್ ಆಸ್ ಯೂಶುವಲ್ ನಾನು ಬ್ಯುಸಿ ಆಗಿರ್ತಾ ಇದ್ದೆ, ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಈ ಸಿಗ್ನಲ್ ಮ್ಯಾನ್ ಸಿನಿಮಾನ ಫೋನ್ ಮಾಡಿದ್ರು, ಸರಿ ಸರ್ ಈ ಫಿಲಮ್ ಮಾಡ್ತೀನಿ ನಾನು ಅಂತಂದೆ. Then Rajarajeshwari Nagar coffee ಡೇನಲ್ಲಿ ಕತೆ ಹೇಳಿದ್ರು. ಕತೆ ಹೇಳಿದ್ಮೇಲೆ ನಾನು ಹೇಳಿದೆ, ಇಲ್ಲ ಈ ಫಿಲಮ್ ನಾನೇ ಮಾಡ್ತೀನಿ ಸರ್ ಅಂತಂದೆ. ಯಾಕೆಂದ್ರೆ ಕತೆ ಅಷ್ಟು ಚೆನ್ನಾಗಿತ್ತು. ಸ್ಪೆಷಲಿ ಸಿನಿಮಾಟೋಗ್ರಫರ್ಗೆ ತುಂಬಾನೇ ಕೆಲಸ ಇತ್ತು ಅಂತ ನನಗೆ ಕತೆ ಹೇಳಿದಾಗಲೇ ಗೊತ್ತಾಯ್ತು. ಊಟಿ ಅನ್ನೋದು, ಊಟಿಲಿ ಶೂಟಿಂಗು ಅಂತಂದ್ರು. ಊಟಿ ನನಗೆ ತುಂಬಾ ಇಷ್ಟವಾದ ಜಾಗ. ಯಾಕೆಂದ್ರೆ ನಾನು ಎರಡೇ ಫಿಲಮ್ ಮಾಡಿರೋದು, ಒಂದು ಪ್ರೀತಿಗಾಗಿ, ಪ್ರೀತಿಗಾಗಿ ಬಿಟ್ಟರೆ ಸಿಗ್ನಲ್ ಮ್ಯಾನ್ ಫಿಲಮು. ಸೊ ಊಟಿಲಿ ಶೂಟಿಂಗ್ ಅಂದ ತಕ್ಷಣ ನಾನು, ಇಲ್ಲ ಸರ್ ನಾನು ಈ ಫಿಲಮ್ ಮಾಡೇ ಮಾಡ್ತೀನಿ, ನೀವು ಯಾವಾಗಲಾದ್ರೂ ಹೇಳಿ, ನಾನು ಬಂದು ಆ ಡೇಟಲ್ಲಿ ನಾನು ಫಿಲಮ್ ಮಾಡ್ಕೊಡ್ತೀನಿ ನಾನು. ಸೊ ಹಂಗಾಗಿ ನನಗೆ ಈ ಫಿಲಮ್ನ ಏನಾದರೂ ಜಾಸ್ತಿ ಕ್ರೆಡಿಟ್ ಬಂದ್ರೆ ಅದು ಶಿವರುದ್ರಯ್ಯ ಸರ್ ಇದಕ್ಕೆ ಅಂಡ್ ಗಣೇಶ್ ಸರ್ ನಮ್ಮ ಪ್ರೊಡ್ಯೂಸರ್ಗೆ ಸಲ್ಲುತ್ತೆ. ಸೊ ಫಿಲಮ್ ನೋಡಿ ತುಂಬಾ ಚೆನ್ನಾಗಾಗಿದೆ ಫಿಲಮ್. ಅಂಡ್ ಈ ಸಿನಿಮಾ ಮಾಡಿದ್ರಿಂದ ನನಗೆ ಒಂದು ಏನಂದ್ರೆ ತುಂಬಾ ಜನ ಗೆಳೆಯರು ಸಿಕ್ಕಿದ್ರು, ಅದು ನನಗೆ ತುಂಬಾ ಖುಷಿ. ಅಷ್ಟೇ, thank you.